ಸರ್ ನಮಸ್ತೆ. ಈ ರೋಡ್ಗೆ, ಇದು ಡಾಂಬರ್ ರಸ್ತೆ, ಬಸ್ ರೂಟು. ಈ ಬಸ್ ರೂಟ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ ಜಾಗ. ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿ, ಗೇಟ್ ಹಾಕಿ ಫೆನ್ಸ್ ಎಲ್ಲ ಆಗಿದೆ. ಇದೇ ಎಂಟ್ರೆನ್ಸ್. 1 ಎಕರೆ ಲ್ಯಾಂಡು, ಬಾಕ್ಸ್ ಟೈಪ್ ಐತೆ, ಚೌಕಟ್ಟಾಗೈತೆ ಜಾಗ. ಸುತ್ತ ಫೆನ್ಸಾಗಿ ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. ಒಂದು ಕಡೆ ನಾಲೆ ಬರ್ತದೆ, ಒಂದು ಕಡೆ ಡಾಂಬರ್ ರಸ್ತೆ. ಡಾಂಬರ್ ರಸ್ತೆಗೆ ಒಂದು 150 ಅಡಿ ಸಿಗುತ್ತೆ. ಈಗ ಉರುಳಿ ಹಾಕಿದ್ದಾರೆ, ಜೊತೆಲಿ ಬೆಂಗಳೂರು ಸತೆ ಬೆಳ್ಕೊಬಿಟ್ಟಿದೆ. ಜಾಗ ತುಂಬ ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಪಕ್ಕದ ಜಾಗ ಅದು ಪ್ಯೂರ್ ರೆಡ್ ಸಾಯಿಲ್. ಈ ಪ್ರಾಪರ್ಟಿ ಬಂದು ನರಸೀಪುರ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಈ ಪ್ರಾಪರ್ಟಿಗೆ ಮಳವಳ್ಳಿಯಿಂದ 22 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 120 ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. 1 ಎಕರೆ ಜಾಗ, ಸುತ್ತ ಬೌಂಡ್ರಿ ಫಿಕ್ಸ್ ಆಗಿ ಫೆನ್ಸ್ ಆಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.